ಈ ವಿಡಿಯೋದಲ್ಲಿ ನಾವು ರಕ್ತದ ಶುದ್ಧತೆಯ ಮಹತ್ವ ಮತ್ತು ಅದರ ಮೂಲಕ ಸೌಂದರ್ಯ ಮತ್ತು ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಳಬಹುದು ಎಂಬುದರ ಬಗ್ಗೆ ತಿಳಿಯುವೆವು. ರಕ್ತದಲ್ಲಿ ಇರುವ ಪೋಷಕಾಂಶಗಳು, ಹಾರ್ಮೋನುಗಳು ಮತ್ತು 2,500ಕ್ಕೂ ಹೆಚ್ಚು ರಾಸಾಯನಿಕಗಳು ನಮ್ಮ ದೇಹದ ಶಕ್ತಿ ಮತ್ತು ಸೌಂದರ್ಯದ ಮೂಲವಾಗಿವೆ. ಅಶುದ್ಧ ಆಹಾರ, ಅಶುದ್ಧ ಪಾನೀಯಗಳು, ಕೋಪ ಮತ್ತು ಅಶುದ್ಧ ಚಿಂತೆಗಳು ರಕ್ತವನ್ನು ಹಾಳುಮಾಡುತ್ತವೆ. ಆದರೆ ರಕ್ತವನ್ನು ಶುದ್ಧವಾಗಿರಿಸಿಕೊಂಡರೆ ನಿಜವಾದ ಸೌಂದರ್ಯ ನಮ್ಮೊಳಗೆ ಬೆಳೆಯುತ್ತದೆ. ನಿಮ್ಮ ದೇಹವನ್ನು ಆರೋಗ್ಯಕರ ಮತ್ತು ಸೊಬಗಿನಿರಿಸುವ ಸಲುವಾಗಿ ಈ ಮಹತ್ವದ ತಿಳಿವಳಿಕೆಯನ್ನು ತಿಳಿದುಕೊಳ್ಳಿ ಮತ್ತು ಅನುಸರಿಸಿ. ನಿಮ್ಮ ರಕ್ತವನ್ನು ಸದಾ ಸ್ವಚ್ಛ, ಶುದ್ಧ, ಆರೋಗ್ಯಕರವಾಗಿರಿಸಿ. ಸೊಬಗು ಮತ್ತು ಆಕರ್ಷಕತೆಯ ನಿಜವಾದ ರಹಸ್ಯ, ವಿಶ್ವಗುರುನ ಸಂದೇಶ. ಇಂದಿನ ಜಗತ್ತಿನಲ್ಲಿ ಅನೇಕರು ಸೊಬಗು ಮತ್ತು ಆಕರ್ಷಕತೆಯ ರಹಸ್ಯ ತಿಳಿದುಕೊಳ್ಳಲು ಆಸಕ್ತಿ ಹೊಂದಿದ್ದಾರೆ. ಆದರೆ ನಿಜವಾದ ಸೌಂದರ್ಯವು ಹೊರಗಿನಂತೆ ಅಲ್ಲ ಎಂದು ಬಹಳವರು ಅರಿಯುತ್ತಾರೆ. ಬಹುಶಃ ಬಾಹ್ಯವಾಗಿ ಸೌಂದರ್ಯ ಪಡೆಯಲು ಜನರು ವಿವಿಧ ಕಾಸ್ಮೆಟಿಕ್ಗಳು, ಫ್ಯಾಷನ್ ಅಥವಾ ಬ್ಯೂಟಿ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡುತ್ತಾರೆ. ಆದರೆ ವಿಶ್ವಗುರು ಅವರು ನಮಗೆ ಒಂದು ಮಹತ್ವದ ರಹಸ್ಯವನ್ನು ತಿಳಿಸುತ್ತಾರೆ. ನಿಜವಾದ ಸೊಬಗು ಮತ್ತು ಆಕರ್ಷಕತೆ ರಕ್ತದ ಶುದ್ಧತೆಯ ಮೇಲೆಯೇ ಅವಲಂಬಿತವಾಗಿದೆ. ರಕ್ತವೆಂದರೆ ಕೇವಲ ಕೆಂಪು ದ್ರವವಲ್ಲ. ಇದು ಜೀವಶಕ್ತಿ, ಪೋಷಕಾಂಶಗಳು, ಹಾರ್ಮೋನುಗಳು ಮತ್ತು 2,500ಕ್ಕೂ ಹೆಚ್ಚು ರಾಸಾಯನಿಕಗಳನ್ನು ಹೊಂದಿರುವ ಸಂಕೀರ್ಣ ದ್ರವ. ಈ ರಕ್ತವು ದೇಹದ ಪ್ರತಿ ಕೋಶದ ಪೋಷಣೆಯನ್ನು ಮಾಡುತ್ತದೆ, ಚರ್ಮ, ಕೂದಲು ಮತ್ತು ಇತರ ಅಂಗಾಂಗಗಳಿಗೆ ಶಕ್ತಿ ಮತ್ತು ಆರೋಗ್ಯ ನೀಡುತ್ತದೆ. ರಕ್ತ ಶುದ್ಧವಾಗಿದ್ದರೆ ದೇಹವು ಪ್ರಭಾವಶಾಲಿ, ಪ್ರಕಾಶಮಾನ ಚರ್ಮ, ಜ್ವಲಂತ ಕಣ್ಣುಗಳು ಮತ್ತು ಸಮಗ್ರ ಆರೋಗ್ಯವನ್ನು ತೋರಿಸುತ್ತದೆ. ಆದರೆ ರಕ್ತದ ಶುದ್ಧತೆಯನ್ನು ಕಳೆದುಕೊಳ್ಳಲು ಅಶುದ್ಧ ಇಂದ್ರಿಯಗಳು ಮುಖ್ಯ ಕಾರಣವಾಗಿವೆ. ಕೆಟ್ಟ ಚಿಂತನೆಗಳು, ಅತಿಯಾದ ಆಸೆಗಳು ಮತ್ತು ಅಶುದ್ಧ ಮಾನಸಿಕ ಅಭ್ಯಾಸಗಳು ರಕ್ತದ ಗುಣವನ್ನು ಹಾಳುಮಾಡುತ್ತವೆ. ಕಾಮಚಿಂತನೆಗಳು ಮತ್ತು ನಿಯಂತ್ರಣವಿಲ್ಲದ ಇಚ್ಛೆಗಳು ದೇಹದ ಜೀವರಾಸಾಯನಿಕ ಸಮತೋಲನವನ್ನು ಉಲ್ಲಂಘಿಸಿ ಇಕ್ಕಟ್ಟುಂಟು ಮಾಡುತ್ತವೆ. ಇದರ ಪರಿಣಾಮವಾಗಿ ಸೊಬಗು ಮತ್ತು ಆಕರ್ಷಕತೆ ಕುಂದುಬರುತ್ತದೆ. ಹಾಗೆಯೇ ಆಹಾರ ಮತ್ತು ಪಾನೀಯಗಳು ಸಹ ರಕ್ತದ ಶುದ್ಧತೆಯನ್ನು ನಿರ್ಧರಿಸುತ್ತವೆ. ರಾಸಾಯನಿಕಗಳು ತುಂಬಿದ, ಪ್ರಕ್ರಿಯೆಗೊಳಪಡಿಸಿದ ಆಹಾರಗಳು ರಕ್ತದಲ್ಲಿ ವಿಷಕಾರಕ ಅಂಶಗಳನ್ನು ಹೆಚ್ಚಿಸುತ್ತವೆ. ಮದ್ಯಪಾನ ಮತ್ತು ಸಕ್ಕರೆ ತುಂಬಿದ ಪಾನೀಯಗಳು ಸಹ ರಕ್ತದ ಸ್ವಚ್ಛತೆಯನ್ನು ಹಾಳುಮಾಡುತ್ತವೆ. ರಕ್ತದ ಗುಣ ಕಳೆದುಕೊಂಡಾಗ ಚರ್ಮದ ದೇಹದ ಚೈತನ್ಯ ಕಮ್ಮಿಯಾಗುತ್ತದೆ. ಹೀಗಾಗಿ ನಿಜವಾದ ಸೊಬಗು ಮತ್ತು ಆಕರ್ಷಕತೆ ಯಾವಾಗಲೂ ರಕ್ತದ ಶುದ್ಧತೆಯಿಂದ ಬರುವುದನ್ನು ನೆನಪಿಡಿ. ಬಾಹ್ಯ ಅಲಂಕಾರಗಳು ಅಥವಾ ಅಶುದ್ಧ ರಕ್ತದಿಂದ ಸೊಬಗು ಬಂದಿಲ್ಲ. ಶುದ್ಧ, ನೀಟ್, ಕ್ಲೀನ್, ಪ್ಯೂರ್ ಮತ್ತು ಆರೋಗ್ಯಕರ ರಕ್ತವೇ ನಿಜವಾದ ಸೌಂದರ್ಯದ ಮೂಲವಾಗಿದೆ. ರಕ್ತದಲ್ಲಿ ಅಶುದ್ಧತೆಗಳು ಮಸ್ತಿಷ್ಕಕ್ಕೆ ವಿಷವಷ್ಟೇ. ಇದರಿಂದ ದೇಹ ಮಾತ್ರವಲ್ಲ, ಮನಸ್ಸು ಮತ್ತು ಆತ್ಮ ಸಹ ಅಸ್ವಸ್ಥವಾಗುತ್ತದೆ. ವಿಶ್ವಗುರುಗಳ ಮಹತ್ವದ ಸೂಚನೆ ಇದಾಗಿದೆ. ನಿಮ್ಮ ರಕ್ತದಲ್ಲಿ ಅಶುದ್ಧತೆಗಳನ್ನು ಸೇರಿಸಬೇಡಿ. ಶುದ್ಧ ಚಿಂತನೆ, ಶುದ್ಧ ಆಹಾರ, ಶುದ್ಧ ಪಾನೀಯ ಮತ್ತು ಶುದ್ಧ ಜೀವನಶೈಲಿ ಉಳಿಸಿಕೊಂಡರೆ ನಮ್ಮ ರಕ್ತದ ಶುದ್ಧತೆಯನ್ನು ಕಾಯ್ದುಕೊಳ್ಳಬಹುದು.
ಇದರಿಂದ ಮಾತ್ರ ನಮ್ಮ ಸೊಬಗು ಮತ್ತು ಆಕರ್ಷಕತೆ ಒಳನಿಂದ ತುಂಬಿಕೊಂಡು ಹೊರಗೆ ಬೆಳಗುತ್ತದೆ. ನಿಜವಾದ ಸೊಬಗು ನಮ್ಮೊಳಗಿಂದ ಬರುತ್ತದೆ. ರಕ್ತದ ಶುದ್ಧತೆಯ ಮೂಲಕ ಮಾತ್ರ ಶಕ್ತಿಶಾಲಿ ಮತ್ತು ದೀರ್ಘಕಾಲಿಕ ಸೌಂದರ್ಯ ಸಾಧ್ಯವಾಗುತ್ತದೆ. ಆದ್ದರಿಂದ ದೇಹವನ್ನು ಗೌರವಿಸಿ, ಶುದ್ಧತೆಯನ್ನು ಪಾಲಿಸಿ, ನಿಜವಾದ ಸೌಂದರ್ಯದ ಬೆಳಕನ್ನು ನಮ್ಮೊಳಗಿಂದ ಹೊರತೆಗೆದುಕೊಳ್ಳೋಣ. ಶುದ್ಧ ರಕ್ತವೇ ನಿಜವಾದ ಸೌಂದರ್ಯದ ಮೂಲ. ಆಕರ್ಷಕತೆ ಹೊರಗಿನಲ್ಲ, ಒಳಗಿನ ಆರೋಗ್ಯದಲ್ಲಿದೆ. ಶುದ್ಧತೆ ನಿಮ್ಮ ದೇಹದ ಶಕ್ತಿ ಮತ್ತು ಸೌಂದರ್ಯವನ್ನು ಬೆಳೆಸುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ದೇಹವು ಪ್ರಕಾಶಮಾನವಾಗುತ್ತದೆ. ಕೋಪ ಕಡಿಮೆ ಮಾಡಿ, ರಕ್ತವನ್ನು ಶುದ್ಧವಾಗಿರಿಸಿ. ಅಶುದ್ಧ ಆಹಾರವು ದೇಹದ ಶಕ್ತಿಯನ್ನು ಕಳಪೆ ಮಾಡುತ್ತದೆ. ಶುದ್ಧ ಆಹಾರ, ಶುದ್ಧ ಮನಸ್ಸು, ಶುದ್ಧ ದೇಹ. ಹೃದಯವು ರಕ್ತವು ಶುದ್ಧವಾಗಿರಲಿ, ನಿಜವಾದ ಸೌಂದರ್ಯ ಕಂಡುಬರುತ್ತದೆ. ನಿಮ್ಮ ಅಂತರಂಗವೇ ನಿಜವಾದ ಶೋಭೆಯ ಮೂಲ. ಆನಂದವು ಶುದ್ಧ ರಕ್ತದಲ್ಲಿ ಹರಿಯುತ್ತದೆ. ರಕ್ತದಲ್ಲಿ ವಿಷ ಸೇರದಂತೆ ಜಾಗರೂಕವಾಗಿರಿ. ಶುದ್ಧ ರಕ್ತದ ದೇಹಕ್ಕೆ ಕೋಪವು ನಿಲ್ಲುತ್ತದೆ. ನಿಮ್ಮ ಆಹಾರವೇ ನಿಮ್ಮ ಆರೋಗ್ಯದ ಮೂಲ. ದೇಹವನ್ನು ಪವಿತ್ರವಾಗಿರಿಸಿ, ಸೌಂದರ್ಯ ಪ್ರಕಾಶಿಸುತ್ತದೆ. ನಿಷ್ಠೆ ಮತ್ತು ಶುದ್ಧತೆಯಿಂದ ದೇಹವು ತಂಗಳಿಸುತ್ತದೆ. ಬಾಹ್ಯ ಸೌಂದರ್ಯಕ್ಕಿಂತ ಒಳಗಿನ ಆರೋಗ್ಯ ಮುಖ್ಯ. ನಿಮ್ಮ ರಕ್ತದಲ್ಲಿ ಜೀವಶಕ್ತಿ ತುಂಬಿ ಸೌಂದರ್ಯವನ್ನು ಹೂಮಾಡಿ. ಶುದ್ಧವಾದ ಆಹಾರವು ಶುದ್ಧವಾದ ಚಿಂತನೆಯ ಮಾರ್ಗ. ಕೋಪವು ರಕ್ತ ಮಾಲಿನ್ಯದ ಫಲ. ಶುದ್ಧ ಮನಸ್ಸು, ಶುದ್ಧ ದೇಹ, ಸಫಲ ಜೀವನ. ಶುದ್ಧತೆ ಜೀವನದ ಅಸೆಂಬ್ಲಿ ಕೀಲಿ. ರಕ್ತ ಶುದ್ಧವಾಗಿದ್ದರೆ ದೇಹ ಸದೃಢವಾಗುತ್ತದೆ. ಕೋಪವನ್ನು ಬಿಟ್ಟು ಶಾಂತಿಗೆ ಒಪ್ಪಿಗೆಯನ್ನು ನೀಡಿರಿ. ಪ್ರತಿ ಕ್ಷಣವೂ ಶುದ್ಧತೆಯನ್ನು ಆರಿಸಿ. ಶುದ್ಧ ಮನಸ್ಸು ನಿಮ್ಮ ಸೌಂದರ್ಯವನ್ನು ನವೀಕರಿಸುತ್ತದೆ. ಅಶುದ್ಧ ಆಹಾರವು ಸುಂದರತೆಯ ದುಷ್ಟ ಶತ್ರು. ಶುದ್ಧ ಜೀವನ ಶೈಲಿ ನಿಜವಾದ ಶಕ್ತಿ. ನಿಮ್ಮ ದೇಹವು ದೇವಾಲಯ, ಅದನ್ನು ಶುದ್ಧವಾಗಿರಿಸಿ. ಕೋಪವನ್ನು ನಿಯಂತ್ರಿಸಿ, ಆರೋಗ್ಯವನ್ನು ಬೆಳೆಸಿ. ಸೌಂದರ್ಯಕ್ಕಿಂತ ಆರೋಗ್ಯ ಹೆಚ್ಚು ಅಮೂಲ್ಯ. ಶುದ್ಧ ರಕ್ತದಲ್ಲೇ ನಿಜವಾದ ಪ್ರೀತಿ ನೆಲೆಸುತ್ತದೆ. ನಿಮ್ಮ ಆಹಾರ ಮತ್ತು ಪಾನೀಯಗಳು ನಿಮ್ಮ ಸೌಂದರ್ಯವನ್ನು ನಿರ್ಧರಿಸುತ್ತವೆ. ಶುದ್ಧ ಮನಸ್ಸಿನ ಜನರೊಡನೆ ಹತ್ತಿರವಿರಿ. ಸಕಾರಾತ್ಮಕ ಚಿಂತನೆಗಳಿಂದ ರಕ್ತ ಶುದ್ಧವಾಗುತ್ತದೆ. ದೇಹವನ್ನು ಪವಿತ್ರತೆಯಿಂದ ತುಂಬಿಸಿ. ಹೃದಯದ ಶುದ್ಧತೆ ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಕೋಪ ಬಿಟ್ಟು ಶಾಂತಿಯನ್ನು ಸ್ವೀಕರಿಸಿ. ರಕ್ತವನ್ನು ಕಾಳಜಿ ವಹಿಸಿ, ಆರೋಗ್ಯವನ್ನು ಉಳಿಸಿ. ಆಕರ್ಷಕತೆಯ ಮೂಲ ಶುದ್ಧತೆಯೊಳಗಿನ ಶಕ್ತಿ. ಪ್ರತಿದಿನವೂ ಶುದ್ಧತೆಯ ಹೊಸ ಪ್ರತಿ. ನಿಮ್ಮ ಜೀವನವನ್ನು ಶುದ್ಧತೆಯಿಂದ ತುಂಬಿಸಿ.
ಆಹಾರ ಶುದ್ಧವಾಗಿದ್ದರೆ ಮನಸ್ಸು ಸಹ ಶುದ್ಧವಾಗುತ್ತದೆ. ನಿತ್ಯವೂ ಶುದ್ಧತೆಯ ಮೇಲೆ ಗಮನ ಕೊಡಿ. ಕೋಪವು ಹಾಳಾದ ರಕ್ತದ ಸಂಕೇತ. ಶುದ್ಧ ಮನಸ್ಸು ಸಂತೃಪ್ತಿ ಮತ್ತು ಸೌಂದರ್ಯವನ್ನು ತರಲಿದೆ. ಆಹಾರ, ಪಾನೀಯ, ಚಿಂತನೆ ಮೂದು ಮಾಡಬೇಡಿ. ಶುದ್ಧ ರಕ್ತ ನಿಮ್ಮ ಸೌಂದರ್ಯವನ್ನು ಬೆಳಗಿಸುತ್ತದೆ. ಆರೋಗ್ಯ ಶುದ್ಧತೆಯ ಫಲ. ಶುದ್ಧತೆಯನ್ನು ಆರಿಸಿ, ಸೊಬಗು ಮತ್ತು ಶಕ್ತಿ ಬೆಳೆಸಿ. ನಿಜವಾದ ಸೌಂದರ್ಯವು ಒಳಗಿಂದ ಪ್ರಾರಂಭವಾಗುತ್ತದೆ.